ಹಾ.
ನನಗಲ್ಲ ಅದು, ನಿಮಗದ.
ಹಾ.
ನಾವ್ ಬರನ ಸೊಕ್ಲೆ ಹೇ ಮಾಡ್ತಿರಲ್ಲ, ನಾವ್ ಅದು ಆಕ್ಚುಲಿ ನಾವ್ ಹಾಡ್ಬೇಕಾಗಿರೋದು. ಎಷ್ಟರ ಸೊಕ್ಕ ಐತಿ ನಿನಗ ವೀರು ಜಮಖಂಡಿ, ಹರದ ಅಂತ ಹಾರಾಡ ಬ್ಯಾಡ ವೀರು ಜಮಖಂಡಿ.
ಹಾ ಹಾ ಮುಂದ ಅಬಿ ಹಾಡ ಅದಕ್ಕೆ ಹಾಡ್ಲಿಲ್ಲ ಅದನ್ನ. ನೀವು ಒಬ್ಬರ ಜೋಡಿ ನಿಯತ್ತಾಗಿರ್ಲಾರ್ಕ ಈ ಹಾಡ ಹಾಡಿವು.
ಚಿಗವ, ಅಲ್ಲಿ ಕುಂತ್ರ ನಿಂದು ಉಳಿತೈತಿ, ನಂದು ಉಳಿತೈತಿ.
ಹಾ, ಅಂಜೆ ಹುಡುಗಿ ಅನ್ಸ್ತ.
ಇಲ್ಲ ಅಂದ್ರ ನಾ ಹರಿದ 12 ಮಾಡಿಬಿಡು ಮಗನ.
ಹಲೋ, ನಾವ್ ಮೂರ್ ಜನ ಅದೀವಿ,
ಏಯ್, ಒಂದ್ ರೋಗಕ್ಕೆ ಬಾಯಿ ಬಂದಾಳೆ ಇಲ್ಲಿ ನೋಡಿ.
ಮೂರ್ ಜನ ಅದೀವಿ, ಅಂಜಂಗಿಲ್ಲ ನಾವು.
ಮೂರು ಮಂದಿ ತಗೊಂಡು ಶೆಟ್ಟಿಗೆ ಹೋಗಿ ಭಾವಕ ನೋಡು ಮತ್ತ. ಅವನವನ ಉರ್ಕೊಳ್ಳುವಂಗ ಬೆಳೆದ ನಿಂತು ತೋರು ಸೂರಾಗ. ದಯವಿಟ್ಟು ನಾ ನಮ್ಮ ಗಂಡುಡ್ರು ಹೇಳ್ತೀನಿ ಕೇಳ್ರಿ, ಕಣ್ಣೀರ್ ಹಾಕಕ್ ಹೋಗಾಕ ಹೋಗ್ಬೇಡ್ರಿ ನೀವು. ಒಂದ್ ತಿಳ್ಕೊಂಬಿಡ್ರಿ ಅಣ್ಣ, ನಿಮ್ಮನ್ನು ಬಿಟ್ಟು ಹೋಗ್ಯಾಳ ಅಂದ್ರೆ ನಿಮ್ಮ ಹತ್ರ ಇರುವಷ್ಟು ಯೋಗ್ಯತೆ ಆಕೆಗಿಲ್ಲ ಅಂತ ತಿಳ್ಕೊಂಬಿಡ್ರಿ ನೀವು. ಹುಲಿ, ತಾಯಿಕಿನ ತಂದೆಕಿನ ಯಾವಕಿನೂ ಹೆಚ್ಚಿನಕಿಲ್ಲ. ನೀನು ಲವ್ ಮಾಡಿ, ನಾನು ಲವ್ ಮಾಡೀನಿ, ನಾನು ಲವ್ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದೆ ನಿಂತಿನ. ಅದಕ್ಕೆ ದಯವಿಟ್ಟು ಹೇಳ್ತೀನಿ ಕೇಳ, ಹೆತ್ತ ತಾಯಿನ ಜೋಪಾನ ಮಾಡ, ಅಳಕ್ ಹೋಗ್ಬೇಡ. ಇವತ್ತ ಲಾಸ್ಟ್ ಮಾಡ, ಬಿಟ್ಟು ಬಿಡದನ. ಅದು ಪ್ರೀತಿ ಬಿಟ್ಟು ಹೋದಕ್ಕೆ ನಾ ಊರಾಗ ಆ ಮಟ್ಟಕ್ಕೆ ಮರ್ಯಾಕತ್ತಾಳ. ಇನ್ನು ಬಿಟ್ಟು ಕೊಟ್ಟು ಮಗ ನೀ ಯಾಕ ಹೇಳ್ದ ಹಂಗಾರೆ ಇರ್ತವ್ರಿ, ನಮ್ಮ ಹೇಳ್ಕೊಳಕ್ ಆಗ್ಲಾರ್ದ ಟೈಮ್ ಕೊಡ್ಬೇಕು. ಅಯ್ಯೋ, ಇದು ವಾಜ್ಯ ಆಗತ್ ನಾವು. ಇದು ಡ್ಯಾನ್ಸ್ ಮುಗಿದ್ಬಿಡ್ಲೆ ಹಾಡ್ತೀನಿ ನಿನಗೋಸ್ಕರ. ಇನ್ನೊಮ್ಮೆ ಲವ್.
ಹಲೋ, ಈ ಒಂದು ಕಾರ್ಯಕ್ರಮಕ್ಕೆ ಕಲಾವಿದರಾಗಿರ್ತಕ್ಕ ಆಗೋರು.
ಗುರುಗಳ, ನಾವು ಯೂಟ್ಯೂಬ್ ಸ್ಟಾರ್ ಅಲ್ಲ, ಇವರಿಂದ ಆಗಿರ್ತಕ್ಕಂಥ ಸ್ಟಾರ್ಗಳು ನಾವು. ನಮ್ದು ಏನಿಲ್ಲ ಸರ್ ಇದ್ರಾಗ.
ಈಗ ನಮ್ಮ ಅಕ್ಕ ಇದ್ದಂಗ ಹಂಗ ತಪ್ಪು ತಿಳ್ಕೊಬೇಡ್ರಿ, ಬಂದಾಗ ಕೇಳ್ಬೇಡ್ರಿ ಯಾರು ಹಂಗ.
ಇವ ನಮ್ ತಮ್ಮಿದ್ದಂಗ ತಿಳ್ಕೊಬೇಡ್ರಿ.
ಹಾ
ಹಾ,
ಹಾ, ಇರ್ಲಿ ಅಕ್ಕ, ಏನ ಕೇಳತ್ತಿದ್ಲಿ?
ನೀ ಏನೋ ಅಂದೆಲ್ಲ.
ಎಷ್ಟರಿ ಸೊಕ್ಕ.
ಓಕೆ, ಹಾಗೇನೆ ಸುತ್ತಮುತ್ತ
ಅಂತ ಬರ್ತಾವ.
ಸಸ್ಪೆನ್ಸ್ ಸರ್ ಅದು. ನೀವು ಎಲ್ಲಿ ನೋಡೇ ಇಲ್ಲ, ಯಾವ ಕಲಾ ತಂಡದಲ್ಲಿ ಬಂದಿಲ್ಲ, ಅಲ್ಲಿಂದ ತರ್ಸಾಕತ್ತೀವಿ. ಹಾಗಾಗಿ ಸಮಸ್ತ ಎಲ್ಲರೂ ಬಂದ್ರು ಆ ಕಾರ್ಯಕ್ರಮಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತಾ,
ಶ್ರೀಶೈಲ್ ಕಾಕ, ಇದ್ಯಾವ್ದು ಹೊಸದ್ ಮಾತ?
ಮಹಿಳೆಯರ ನೀವೊಂದು ಹಾಡಾಡ್ರಿ, ನಂತರ ನಾವೊಂದು ಹಾಡಿ ಹೋಗ್ತೇವೆ ಲಾಸ್ಟಿಗೆ.
ನಾನೊಂದು ಇದು ಹೇಳ್ತೀನಿ ಶಾಯರಿ. ನೀವು ವಾವ ಅಂತಿರಲ್ಲ,
ಹಾ.
ವಾವ ಅಂತಿರಲ್ಲ, ಭೂಮ್ಯಾಗ ಬೆಳೆ ಐತ್ರಿ.
ಅವೇ
ಈ ಯಾವಿ ಏನ್
ಇಲ್ಲಿ ಬಾ ಇಲ್ಲಿ. ಏನ ಅನ್ನಂದೆಲ್ಲ ಅವರಿಗೆ?
ಏನಂತ?
ಏನ ಅನ್ರಿ ಅಂದಿಲ್ಲ?
ವಾ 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 ಅಂತ.
ವಾವ ಅನ್ನೋ ಮಂದಿ ಅಲ್ಲ ಅದು, ವಾವ ಅಣಸು ಮಂದಿ ಅದ.
ಹೆಂಗ ಅನಸು ನೋಡೋಣ ಹಂಗಾರ. ಹೋದ್ ನೋಡ್ರಿ, ಒಂದ ಮಾತಾಡ್ದ ನಾವು. ಓಕೆ, ಭೂಮ್ಯಾಗ ಬೆಳೆ ಐತ್ರಿ. ಬೇನಾಳ ಹುಡುಗರ ಮೈಯಾಗ ಪವರ್ ಐತ್ರಿ, ಪವರ್ ಐತಿ. ಹಿಂಗ್ ಬರ್ಬೇಕು ನಮಗ ಆವಾಜ್. ಓಕೆ, ಈಗ ಒಂದು ಗೀತೆನ ತರ್ತಾ ಇದೀವಿ. ನಮ್ಮ ಶ್ರೀಶೈಲಪ್ಪ ಮಾವ ಎಲ್ಲದಾನ?
ಏಯ್, ಬ್ಯಾಡ ಹೋಯ್.
ಆ ಬ್ಯಾಡ.
ತಂಗಿನೂ ಒಲದ್ಲು ಅಂತ ಹೇಳಿ ಖುಷಿ ಪಡ್ತಾನ.
ಏ
ತಂಗಿನೂ ಒಲದ್ಲು ಹೋಗು ನನ್ನ ಜೋಡಿ.
ಅಬ್ಬಾ ಬಾ ಬಾ, ಏನಮ್ಮ? ಏ ನೋಡಲ್ಲಿ, ವೈಟ್ ಅಂಡ್ ವೈಟ್ ಹಾಕೊಂಡ್ ಹೆಂಗ್ ಕುಂತ ನೋಡ, ಟೋಪಿ ಹಾಕೊಂಡ್.
ಶ್ರೀಶೈಲ್ ಮಾವ ಅವಳಿಗೆ ಅಂತ ನೋಡು.
ಹಾ.
ಅವಳಿಗೆ.
ಶ್ರೀಶೈಲ್ ಮಾವ.
ನನ್ನ ನೋಡಕ್ ಬಂದಿ?
ಹಾಯ್.
ಹಾ, ನಮ್ಮಕ್ಕ ನೋಡಕ್ ಬಂದಿ? ಚಾಯ್ಸ್ ಮಾಡಿ ಬಿಡು. ಇಲ್ಲೇ ಮೂರು ಜನ ಅದಾರ ನೋಡ್, ನಿನ್ಗೆ ಯಾರು ಬೇಕಂತೇಳಿ ಮಾಡ್ದೆ. ಇಲ್ಲಿ ನೋಡಿ ಹೆಂಗ್ ನೋಡ್ತಾರ ಇವ್ರು. ಓಕೆ, ಈಗೊಂದು ಗೀತೆನ ತರ್ತಾ ಇದೀವಿ, ಕೇಳಿ. ಓಕೆ ಸರ್. ಬೇನಾಳ ಗ್ರಾಮಕ್ಕ ನಾವಿಬ್ರು ಅಕ್ಕ ತಂಗಿಯರು ಬಂದಿದ್ದೀವಿ ಮಾವ.
ಸ್ಟೇಜ್ ಮೇಲೆ ಬಾ.
ಮತ್ತೆ ತಮಾಷೆ ಮಾಡ್ತಿರ್ತೀವಿ ನೋಡ್, ಮತ್ತ ಹಂಗ ಬೆನ್ನದ್ ಬಂದಿ ನೀನು. ಆ ನಮ್ಮತ್ತಿ ಬಂದಾಳ, ನಮ್ಮತ್ತಿ ಬಂದಾಳ. ಬಂದ್ರ ಬರಕ್ ಹೋಗ್ಬಿಡಪ್ಪ, ಮತ್ತೆ ಯಾಕೆ ಬೇಕು?
ಹಲೋ.
ಯಾರ್ದು ಅಲ್ಲ ತಿಳ್ಕೊ, ನೀ ಸತ್ರ ನಿನ್ ಬಾಡಿನ ಕೂಡ ಎತ್ಕೊಂಡು ಹೋಗಲ್ಲ. ನನ್ ಡ್ರೆಸ್ ಅಂತೆ ನನ್ ಡ್ರೆಸ್. ಆಹಾ, ಬೊಂಬಾಟ್ ಹೇರ್ ಸ್ಟೈಲ್. ಮಾಡ್ತೀನಿ, ನೀನ್ ಸುಮ್ಮನೆ ಕೂತಿದ್ಯಾ?
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನ್ ಕೂತಿದ್ದೇನೆ.
ಕೆಲಸ ಇಲ್ವಾ?
ನನಗೆ ಗೊತ್ತಿಲ್ವಾ? ಮಂಗಳಾರತಿ ಕೊಟ್ರೆ ಅಯ್ಯೋ ಶಿವ ಅಂತ ಮುಗಿಯಲ್ವಾ ಸ್ವಾಮಿ?
ಅದು ಅಗ್ನಿ ದೇವರು ಮುಗಿತೀವಿ.
ಅದೇ ಅಗ್ನಿ ದೇವ್ರ ಮನೆಗ್ ಬಿದ್ದಾಗ ಯಾಕೆ ಲಬಲಬ ಅಂತ ಭಯ ಮಾಡ್ಕೊಂತೀಯ? ಹೊಡಿ ಪಲ್ಟಿ ಮುಗಿ ಕೈ, ಅದಲ್ವಾ ಭಕ್ತಿ?
ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ? ತಪ್ಪು ಮಾಡಿಲ್ಲ?
ಸಣ್ಣ ಪುಟ್ಟ ತಪ್ಪು ಮಾಡಿದ್ದೀನಿ ಅಣ್ಣ.
ಮಾಡಿದ್ಯಾ? ದೊಡ್ಡ ತಪ್ಪು, ದೊಡ್ಡ ತಪ್ಪೇ ಮಾಡಿದ್ಯಾ? ಏಯ್, ನೀನು ಹಲ್ಕ ನನ್ನ ಮಗನೇ. ಎಲ್ಲಾರು ಕಚರಾಗಳೇ, ಬೇರೆಯವ್ರು ಹೇಳಲ್ಲ.
ಅವರ ಚಪ್ಪಾಳೆ. ತಂಡದ ಗಾಯಕರು ವೀರು ಜಮಖಂಡಿ ಅವರನ್ನ ದಯವಿಟ್ಟು ವೇದಿಕೆ ಬರಮಾಡಿಕೊಳ್ಳ್ರಿ. ಹೆಂಗ್ಯಾಕ್ ನಿಂತಿ? ಬಂದಿಲ್ರ? ಏ ನಾನು ಏ ಅಣ್ಣ ನಾನು ಹಾ ಗುಡ್ ಬಾಯ್. ಹೋಗುವ ಭೇಟಿಯಾಗ 51 ರೂಪಾಯಿ ಯಾರು ಕೊಡ್ತೀನಿ. ಹಾ ಹಾಡೋಣ್ರಿ, ನಾನೊಂದು ಭಕ್ತಿರ ಕಡೆ ಹಾಡ್ತೀನಿ. ಅಲ್ಲೋಣ, ನಾನು ಚಲೋ ಹಾಡ್ತೀನಿ ದೇವ್ರು, ಅದಕ್ಕ ಆ ಕಡೆನ ಹೊಳಸಪ್ಪಾಜಿ ಹಾಡೋಣ್ರಿ ಹಂಗಾರ. ಕೇಳ್ರಿ ಹಂಗಾರ. ಫಸ್ಟ್ ಟೈಮ್ ನಾ RS Benal ಗ್ರಾಮಕ್ಕೆ ಬಂದಾಗ ಯಾವ ಗೀತೆ ಹಾಡಿದೆ, ಆ ವಿಡಿಯೋ ಇನ್ಸ್ಟಾಲ್ದೊಳಗೆ ಎಷ್ಟು ವೈರಲ್ ಆತು ಕೊಡಿಸ್ತೀನಿ. ಬರ್ರಿ ಅಣ್ಣ ಬರ್ರಿ, ಒಂದು ಹಾಡಿ ಬಿಡ್ತೀನಿ ಕುಂದ್ರಿ ನನಗೋಸ್ಕರ. ಸೌಂಡ್. ಇವತ್ತ ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾರ ಇಂದಿನ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ ಅಂದಿಟ್ಟಿರ್ತೀವ್ರಿ ಸ್ಟೇಟಸ್. ಬಟ್ ಇವತ್ತು ನನ್ನ ಸ್ಟೇಟಸ್ ಯಾರು ನೋಡಿರಿಲ್ಲ ಗೊತ್ತಿಲ್ಲ, ಪ್ರಕಾಶ್ ಅಣ್ಣ ನೋಡಿರ್ಬೋದು ಅನ್ಕೋತೀನಿ. ಇವತ್ತು ನಮ್ಮೂರಿನ ಕಾರ್ಯಕ್ರಮ ಅಂತ ಸ್ಟೇಟಸ್ ಹಾಕೊಂಡೇನ್ರಿ ನಾ.
ಯಾಕಂತ ಕೇಳ್ರಿ, ಈ ಗ್ರಾಮದೊಳಗ ನನಗೆ ಪ್ರೀತಿ ವಿಶ್ವಾಸ ಎಷ್ಟು ಕೊಟ್ರಂದ್ರಣ ಅದು ಅಜರಾಮರ, ಹೇಳಕ್ ಆಗದೆ ಇರುವಷ್ಟು ಪ್ರೀತಿ. ಹಿಂಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಬಹಳ ಖುಷಿಯಿಂದ ಬಂದೀವಿ. ನನಗ NH Benal ಆಗಿರ್ಬೋದು, RS Benal ಆಗಿರ್ಬೋದು, ನಮ್ಮ ಗೋನಾಳ್ ಆಗಿರ್ಬೋದು, ಈ ಎಲ್ಲ ಈ ಭಾಗದ ಎಲ್ಲ ಹಿರಿಯರು, ಎಲ್ಲ ಸ್ನೇಹಿತರು, ಅಭಿಮಾನಿ ದೇವರುಗಳಿಗೆ ನಾ ಸದಾ ನಿಮಗೆ ನಾ ಯಾವತ್ತೂ ನಿಮ್ಮ ಪ್ರೀತಿಗೆ ಚಿರಋಣಿ ಆಗಿರ್ತೀನಿ ಅಣ್ಣ. ಎಲ್ಲ ಕಲಾವಿದರ ಮೇಲೆ ಹಿಂಗೆ ಇರಲಿ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳ್ತಾ ಈಗ ನಮ್ಮ ಅಣ್ಣಾರ ಕಂಠ ಸಿರಿಯಲ್ಲಿ.
ಧನ್ಯವಾದ.
ಅಣ್ಣ. ಗಂಡ್ಮಕ್ಳು ಬರುವಾಗ ಅಟ್ಟ ಸರಿತಿರಲ್ಲ, ಹೆಣ್ಮಕ್ಳು ಬರುವಾಗ ಬರ ಸರಿ ಆಗಲ್ರಿ. ಏ ಸುಮ್ಮನೆ ಈಗ ಚಲೋ ಆಗೈತಿ. ನಮ್ಮ ಹುಡುಗರಿಗೋಸ್ಕರ ಇವತ್ತ ಬಹಳ ದೂರದಿಂದ ಒಂದು ಫಿಗರ್ ಕರೆಸಿವ್ರಿ. ಅದ ಅಂತಿಂತ ಫಿಗರ್ ಅಲ್ಲ, ಈ ಸ್ಟೇಜ್ ಅದಕ್ಕೂ ಸಾಲೋದಿಲ್ಲ ಅದಕ್ಕ. ಅಂತ ಮನಗಂಡ ಒಂದ ನಮ್ಮ ಕಂಚಿನ ಕಂಠದ ಗಾಯಕಿ, ನಮ್ಮ ಗಜೇಂದ್ರಗಡದಿಂದ ಆಗಮಿಸಿರುವಂತಹ ನಮ್ಮ ಪಲ್ಲವಿ ಅವರು ವಿಶೇಷವಾಗಿ ಇವತ್ತು ಬರಮಾಡಿಕೊಂಡಿವಿ. ಹಾ, ಏ ಅದನ್ನ ಈಗೇನು ಹೇಳೋಲ್ಲ, ನಾ ಬಂದಿಂದ ಹೇಳ್ತೀನಿ ಎಲ್ಲ. ಹಾ, ಚಲೋ ಮಾಡೋಣ್ರಿ ಅಣ್ಣ. ಬರ್ಲಾಗಾರ ಒಂದ್ಸರಿ ಜೋರ ಚಪ್ಪಾಳೆ. ಎಲ್ಲಿದ್ರೆ ಅನ್ನೋದು ಗೊತ್ತಾಗೋಲ್ಲ. ಹಿಂದೊಂದ್ ಲೈಟ್ ಹಾಕಿಲ್ಲ ನೀ, ನಿಂದು ತುಂಬೆ ಬಂದತ್ತ. Thank you.